Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಇನ್ಫಾರ್ಮೇಷನನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ನಾನು ಕೂಡ ಬೇರೆ ಪ್ರಾಡಕ್ಟ್ಸ್ದು ರಿವ್ಯೂವನ್ನು ಮಾಡ್ತಾ ಇದ್ದೆ. ಸೊ ಈ ಒಂದು ಮೆಸೇಜ್ ಕೂಡ ನನಗೆ ಬಂತು. ನೋಡಿದ ತಕ್ಷಣ ಆಶ್ಚರ್ಯ ಕೂಡ ಆಯಿತು. ಏನಪ್ಪ ಅಂತ ಹೇಳಿದ್ರೆ, ಎಷ್ಟೋ ಚಾನಲ್ಗಳ ಮೂಲಕ ಕೂಡ ವರದಿಯನ್ನು ಮಾಡ್ತಾಯಿದ್ರು. ಏನು ಅಂತ ಹೇಳಿದ್ರೆ, ಫೆಬ್ರವರಿ ತಿಂಗಳಲ್ಲಿ ರೇಷನನ್ನು ಕೊಡ್ತಾರೆ, ಅಂದರೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ. ತಲಾ ಒಬ್ಬ ಸದಸ್ಯರಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ, ಬಟ್ ರೇಷನ್ ಅಮೌಂಟನ್ನು ಜಮಾ ಮಾಡೋದಿಲ್ಲ ಅಂತ. ಬಟ್ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ ಇದು ನಿಜ ಅಂತ. ನಾನು ಕೂಡ ಹಾಗೆ ಅಂದ್ಕೊಂಡಿದ್ದು. ಬಟ್ ರೇಷನನ್ನು ತರೋದಕ್ಕೆ ನ್ಯಾಯಬೆಲೆ ಅಂಗಡಿಗೆ ಹೋದಾಗ ಅಲ್ಲೂ ಕೂಡ ವಿಚಾರಿಸಿದಾಗ ಅವರು ಹೇಳಿದ್ದು, ಈ ತಿಂಗಳ ರೇಷನನ್ನು ಐದು ಕೆ ಜಿ ಅಂದರೆ ತಲಾ ಒಬ್ಬ ಸದಸ್ಯರಿಗೆ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ, ಮುಂದೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ಗೊತ್ತಿಲ್ಲ, ಬಂದರೆ ಕೊಡ್ತೀವಿ ಅಂತ ಕೂಡ ಹೇಳಿದ್ರು. ಸರಿಗೂ ಐದೈದು ಕೆ ಜಿ ಅಕ್ಕಿಯನ್ನು ಕೊಟ್ಟರು. ಬಟ್ ರೇಷನ್ ಅಮೌಂಟ್ ಇನ್ನೂ ಬಂದಿರಲಿಲ್ಲ. ಎಷ್ಟೋ ಜನ ರೇಷನ್ ಅಮೌಂಟ್ ಕೂಡ ಬರೋದಿಲ್ವೇನೋ ಅಂತ ಅಂದ್ಕೊಂಡಿದ್ರು.
ಆದರೆ ಈ ತಿಂಗಳ ರೇಷನ್ ಅಮೌಂಟ್ ಕೂಡ ನಮಗೆ ಬಂದಿದೆ. ಅದನ್ನು ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ.
ಬಟ್ ನಾವು ಈ ಒಂದು ಯೋಜನೆಗಳ ಮುಖಾಂತರ ಹಣವನ್ನು ಜಮಾ ಮಾಡಿಕೊಂಡಾಗ ಬಂದಂಥ ಇನ್ಫಾರ್ಮೇಷನನ್ನು ನಿಮಗೂ ನಿಮ್ಗಳ ಜೊತೆ ಕೂಡ ಶೇರ್ ಮಾಡಿದಾಗ ನಿಮಗೂ ಕೂಡ ಒಂದು ಧೈರ್ಯ ಬರುತ್ತೆ, ಈ ರೀತಿ ಬೇರೆಯವ್ರಿಗೂ ಕೂಡ ಬಂದಿದೆ, ನಮಗೂ ಕೂಡ ಬರುತ್ತಲ್ಲ ಅಂತ. ಸೊ ಈ ಒಂದು ಕಾರಣಕ್ಕಾಗಿ ಒಂದು ವಿಡಿಯೋನ ನಾನು ಕೂಡ ಮಾಡ್ತಾ ಇದ್ದೀನಿ. ಬಟ್ ಗೃಹಲಕ್ಷ್ಮಿ ಅಮೌಂಟ್ ಇನ್ನೂ ಬಂದಿಲ್ಲ. ಪಿ ಎಮ್ ಕಿಸಾನ್ ಯೋಜನೆ ಅದ್ರದ್ದು ಅಮೌಂಟ್ ಕೂಡ ಬಂದಿದೆ. ಅದನ್ನು ಆಲ್ರೆಡಿ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಬಂದ ತಕ್ಷಣ ಇದೇ ಥರದ ಇನ್ಫಾರ್ಮೇಷನ್ಗಳು, ಅಂದರೆ ನಮಗೆ ಯಾವುದೇ ಒಂದು ಒಂದು ಯೋಜನೆಯ ಹಣಗಳು ಜಮಾ ಆದ ತಕ್ಷಣ ಆ ಒಂದು ಇನ್ಫಾರ್ಮೇಷನ್ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದೇ ಥರದ ವೀಡಿಯೋಸ್ಗಳಿಗಾಗಿ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನಲ್ಲಿ ಸೆಲೆಕ್ಟ್ ಮಾಡೋದ್ರಿಂದ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ. ಸೊ ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.